ಪಲ್ಲೆ ಪಲ್ಲೆ ದೇವ ದೇವಸ್ಥಾನದ ಜಾತ್ರೆ ಬಾಗಿಲು ಜಾತ್ರೆ ಅಲ್ಪ ಮಲ್ಕೊಂಡಿದ್ದು ಪಲ್ಲೆ ಇಲ್ಲಿ ಪಲ್ಲೆ ಹಾ ಪಲ್ಲೆ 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 ಹಾ ಪಲ್ಲೆ ಪಲ್ಲೆ ಪಲ್ಲೆ
ಒಂದ್ ಮಿನಿಟ್ ಕೇಳಲೆ, ಯಾನು ಒಂದ್ ಮಿನಿಟ್ ಒಂದ್ ಮಿನಿಟ್ ಕೇಳಲೆ. ಇರು ಇರು, ಸರಿಯಾಗಿ ಬಂದ್ಬೇಡ ಇರ್ತಾ ಗಡಿಬಿಡಿ ಮಲ್ಪನು ಏನ್ ಮಾಡ್ಮದ. ಮಂಗಳೂರಿನ ಒಂದ್ ಮಿನಿಟ್ ಕೇಳಲಿ. ಮಂಗಳೂರಿನ ಸಾರ್ವಜನಿಕ ಸ್ಥಳದಲ್ಲಿ ಯಾರು ಒಂದ್ ಮಿನಿಟ್ ಕೇಳಿ, ಸಾರ್ವಜನಿಕ ಸ್ಥಳ ಇದು, ಸಾರ್ವಜನಿಕ ಸ್ಥಳ ಇದು, ಸಾರ್ವಜನಿಕ ಸ್ಥಳ, ಸಾರ್ವಜನಿಕ ಸ್ಥಳದಲ್ಲಿ ನೀವು ಸಾರ್ವಜನಿಕ ಸ್ಥಳದಲ್ಲಿ ಮಾಡಬಾರ್ದು ಅಂತ ನಮ್ಗೆ ಆರ್ಡರ್ ತೋರಿಸಿ.
ಸಾರ್ವಜನಿಕ ಸ್ಥಳದಲ್ಲ, ದೇವರದ ದೇವಸ್ಥಾನದ ವಠಾರದಲ್ಲಿ, ದೇವಸ್ಥಾನದ ವಠಾರ ಜಾತ್ರೆ ಜಾತ್ರೆ ನಡೆಯುವಲ್ಲಿ ನೀವು ಇಲ್ಲಿ ಮಾಡುದು ಸರಿಯಲ್ಲ.
ಮತ್ತೆ ನಿಮ್ಗೆ ಯಾಕೆ ಹೊಟ್ಟೆ ನಿಮ್ಗೆ ಹೊಟ್ಟೆ
ನೀವು ಇಲ್ಲಿ ನೀವು ಇಲ್ಲಿ ಮಾಡುದು ಸರಿಯಲ್ಲ. ನೀವು ಇಲ್ಲಿ ಮಾಡುದು ಸರಿಯಲ್ಲ. ನೀವು ನಿಮ್ಮ ಮನೆ ಮನೆಗೆ ಹೋಗಿ ತೆರಳಿ ಓಟು ಕೇಳಿ.
ನೀವು ಕೇಳಿ, ಎಲ್ಲೆಲ್ಲಿ ನೀವು ಮಾಡಿದ್ರೆ ನನ್ಗೆ ಗೊತ್ತುಂಟ್ರಿ, ನೀವು ಎಲ್ಲೆಲ್ಲಿ ಮಾಡಿದ್ರೆ ನನ್ಗೆ ಗೊತ್ತಿಲ್ವಾ?
ನೀವು ಕೆಲಸ ಮಾಡಿ ಓಟು ಕೇಳಿ. ಮನೆ ಮನೆಗೆ ತೆರಳಿ ಓಟು ಮಾಡಿ ಕೇಳಿ. ನೀವು ಕೆಲಸ ಮಾಡದೆ ದೇವಸ್ಥಾನದ ಬಾಗಿಲಿಗೆ ಬಂದು ಓಟು ಕೇಳುದು ಬೇಡ.
ಪಳ್ಳಿಗಳಲ್ಲಿ
ನೀವು ದೇವಸ್ಥಾನದ ಬಾಗಿಲಲ್ಲಿ ಬಂದು ಓಟು ಕೇಳುದು ಬೇಡ.
ಪಳ್ಳಿಯಲ್ಲಿ ಮೀಟಿಂಗ್ ಮಾಡ್ಬೋದಾ?
ನೀವು ದೇವಸ್ಥಾನದ ಬಾಗಿಲಲ್ಲಿ ಬಂದು ಓಟು ಕೇಳುದು ಬೇಡ.
ಪಳ್ಳಿಯಲ್ಲಿ ಮೀಟಿಂಗ್ ಮಾಡಿಲ್ವಾ ನೀವು?
ನೀವು ಮನೆ ಮನೆಗೆ ಹೋಗಿ ಓಟು ಕೇಳಿ.
ನಾವು ಎಲ್ಲಿ ಬೇಕಾದ್ರೆ ಮಾಡ್ತೀವಿ, ನಿಮ್ಮ ಜಾಗ ಅಲ್ಲ ಇದು, ಇದು ಸಾರ್ವಜನಿಕ ಜಾಗ.
ನೀವು ಕೆಲಸ ಮಾಡಿ, ನಿಮ್ಮ ಮಾಡಿದ ಕೆಲಸದ ಮೇಲೆ ಓಟು ಕೇಳಿ. ನೀವು ಮಾಡಿದ ಕೆಲಸದ ಮೇಲೆ ಓಟು ಕೇಳಿ ಅಂತ ನಾನು ಕೇಳುದು.
ಮೊನ್ನೆ ಕೇಳಿ, ಮೊನ್ನೆ ಕೇಳಿ, ಒಳಗೆ ನೀವು ಏನ್ ಬೇಕಾದ್ರೆ ಮಾತಾಡಿ, ಅರೆ ನಾನು ಒಂದ್ ಕೇಳಿ, ಅದೆಲ್ಲ ಬೇಡ ನಿಮ್ಗೆ, ಅದೆಲ್ಲ ಬೇಡ, ಮಾಡಿ ಮಾಡಿ.
ನೀವು ನೀವು ಮಾಡಿದ ಕೆಲಸದ ಮೇಲೆ ಓಟು ಕೇಳಿ. ನೀವು ಬಡ ಜನರಿಗೆ ಹೆಲ್ಪ್ ಮಾಡಿ, ದಾನ ಧರ್ಮ ಮಾಡಿ, ಕಾರ್ಯಕ್ರಮ ಮಾಡಿ, ಅಲ್ಲಿ ಕೇಳಿ ಓಟು. ನೀವು ಮನೆ ಮನೆಗೆ ಹೋಗಿ ಓಟು ಕೇಳಿ.
ಮೋದಿಯವರು ಮೋದಿಯವರು ಮೊನ್ನೆ ಹೋದ ಜಾಗದಲ್ಲಿ ನಾವು ಪ್ರಚಾರ ಮಾಡ್ತೇವೆ, ನೀವು ಯಾರು ಕೇಳಲಿಕ್ಕೆ?
ಹಾ, ಮೋದಿ ಅವರ ದೇವಸ್ಥಾನ ಮೋದಿ ಅವರ ದೇವಸ್ಥಾನಕ್ಕೆ ಹೋಗಿ ಓಟು ಕೇಳಿಲ್ಲ.
ಇದು ಇದು ನಿಮ್ಮ ರೋಡಾ? ಇದು ಡಾಮರ್ ಮಾಡಿದ್ದು ನೀವಾ?
ಮತ್ತೆ ಯಾರು ನೀವ?
ಮತ್ತೆ ಸರ್ಕಾರ ಮಾಡಿದ್ದು, ಇದು ಸರ್ಕಾರಿ ಜಾಗ,
ನಿಮ್ಮದ ಮತ್ತೆ? ಹಾ, ನಾವು ಸಹ ಸರ್ಕಾರದವ್ರೆ. ನಮ್ಮ ನಾವು ಸರ್ಕಾರ, ನಮ್ದು ಸರ್ಕಾರ, ನಾವು ಸರ್ಕಾರದವರೇ, ನಾವು ಇಲ್ಲಿಯವರೇ.
ನಿಮ್ಮ ಸರ್ಕಾರ ಇದು.
ಮತ್ತೆ ನಿಮ್ಮದಲ್ಲ.
ಜಾಗವನ್ನು ನಿಮ್ಮ ಸರ್ಕಾರ ಪರ್ಚೇಸ್ ಮಾಡಿಲ್ಲ, ನಿಮ್ಮ ಸರ್ಕಾರ ಪರ್ಚೇಸ್ ಮಾಡಿಲ್ಲ.
ನಿಮ್ಗೆ ನೀವು ಪರ್ಚೇಸ್ ಮಾಡಲಿಲ್ಲ, ನೀವು ಸಹ ಪರ್ಚೇಸ್ ಮಾಡಲಿಲ್ಲ. ನೀವೆಲ್ಲಿ ಪರ್ಚೇಸ್ ಮಾಡಿದಿರಿ? ಹಾ ಹೇಳಿ. ನೀವು ದೇವಸ್ಥಾನದಲ್ಲಿ ಬಂದು ಹೇಗೆ ನೀವು ಮಾಡ್ತೀರಿ?
ದೇವಸ್ಥಾನ
ನಾನು ದೇವಸ್ಥಾನದ ನಾನು ಅಬ್ಜೆಕ್ಷನ್ ಮಾಡ್ತೇನೆ.
ಇದು ಮಾಡಿ, ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ ಅಲ್ಲ, ಕಂಪ್ಲೇಂಟ್ ಮಾಡಿ ಹೋಗಿ.
ಇಲ್ಲಿ ಮಾಡುದು ಬೇಡ ನೀವು. ನಾನು ಮಾಡ್ಲಿಕ್ಕೆ ಬಿಡುವುದಿಲ್ಲ. ಖಂಡಿತ ಮಾಡ್ತೇನೆ ಕಂಪ್ಲೇಂಟ್ ನಾನು. ನೀವು ಮಾಡಿ ನೋಡುವ, ನೀವು ಪ್ರಚಾರ ಮಾಡಿ ನೋಡುವ, ಮಾಡಿ. ನೀವು ಓಟ್ ಕೇಳಿ, ನೀವು ಓಟ್ ಕೇಳಿ.
ಅದು ಹೆಂಗು ಮನೆ ಮನೆ ಪಾಪ
ಮನೆ ಮನೆಗೆ ಹೋಗಿ ಕೇಳಿ.
ನೀವು ದೇವಸ್ಥಾನದ ಬಾಗಿಲಲ್ಲಿ ಓಟ್ ಕೇಳಿ, ಬನ್ನಿ ಓಟ್ ಕೇಳಿ.
ನೋಡಿ, ಇದು ದೇವಸ್ಥಾನ.
ಓಟ್ ಕೊಡ್ಬೇಕಂತ ಕೇಳಿ. ನೀವು ನೀವು ಕೇಳಿರಿ.
ಒಂದು ಮಿನಿಟ್ ಕೇಳ್ರಿ, ನಾನು ಕೇಳ್ತೇನೆ, ನೀವು ಕಂಪ್ಲೇಂಟ್ ಕೊಡಿ.
ನೀವು ಇದು ಇಲ್ಲಿ ಕೇಳಿ, ಈಗ ಕೇಳಿ, ಓಟ್ ಕೇಳಿ.
ಇದು ದೇವಸ್ಥಾನದ ಬಾಗಿಲ, ದೇವಸ್ಥಾನದ ಬಾಗಿಲ ಅದು, ಅದು ಇದು ಇದರಿಂದ ಇದು ಅಲ್ಲಿ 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 ಲೈಟ್ ಹಾಕಿದ್ರು ಅದು ನಿಮ್ದ, ಅದು ನಿಮ್ದ.
ಹಾ ಅಂತ ಹೌದು ನೋಡಿ, ಇಲ್ಲಿ ಕಾಣ್ತಲ್ಲ, ಇದು ದೇವಸ್ಥಾನ. ಹಾ, ನಮ್ದೇ ಇದು, ನಮ್ದೇ. ಅಲ್ಲಿ ಕೇಳಿ, ಲೇಡಿ ಸರ್ಕಲ್ ಕೇಳಿ, ಲೇಡಿ ಸರ್ಕಲ್ ಕೇಳಿ, ಹೋಗಿ ಲೇಡಿ ಸರ್ಕಲ್ ಕೇಳಿ, ಮನೆ ಮನೆಗೆ ಹೋಗಿ ಕೇಳಿ.
ಮತ್ತೆ ಎಲ್ಲ ಮಾತಾಡಬೇಡಿ ನೀವು.
ನಿಮಗೆ ನೀವು ಮಾಡಿದ ಕೆಲಸವನ್ನು ಮಾಡಿ ಕೇಳಿರಿ.
ಹೌದೇ, ನಾವು ನಾವು ನೀವು ಒಂದು ಕೇಳ್ರಿ, ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚಾಗುದು?
ನೀವು ಇಲ್ಲಿ ಅಂತ ದೇವಸ್ಥಾನ ಬಾಗಿಲು ಓಟ್ ಕೇಳುದು. ನೀವು ಮಾಡಿದ ಕೆಲಸವನ್ನು ಹೇಳಿ ಕೇಳಿ. ಮತ್ತೆ ಮತ್ತೆ ನಮ್ದು ಇಲ್ಲಿ ದೇವಸ್ಥಾನದ ಬೇಡ.
ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚಾಗುದು? ಈ ಜಾಗ ನಿಮ್ದ, ಈ ಜಾಗ ನಿಮ್ದ,
ನಾವು ಸಹ ಓಟ್ ಕೇಳಿಲ್ಲ ಇಲ್ಲಿ. ನಾವು ಓಟ್ ಕೇಳಿ ಇಲ್ಲಿ ಮಾಡಿದಲ್ಲ ಕಾರ್ಯಕ್ರಮ.
ಈ ಜಾಗ ನಿಮ್ದ.
ನಮ್ಮ ಕಾರ್ಯಕ್ರಮ ಮಾಡು ಮಾಡಿ ಬೇಡ ನೀವು.
ಸಾರ ರೋಡಲ್ಲಿ ರೋಡಲ್ಲಿ ನಿಂತು ಯಾರು ಬೇಕಾದ್ರೂ ಓಟ್ ಕೇಳ್ಬೋದು.
ಮತ್ತೆ ನೀವು ಆಚಾರ್ಯ ಹೋಗಿ, ಅಲ್ಲಿ ಹೋಗಿ, ಮತ್ತೆ ಅಲ್ಲಿ ಹೋಗಿ.
ಇದು ರೋಡ್ ರೀ, ಇದು ರೋಡ್ ರೀ, ಇದು ರೋಡ್, ಇದು ನಿಮ್ದ,
ನಮ್ಮ ದೇವಸ್ಥಾನದ ಬಾಗಿಲಿದು, ನಮ್ಮ ದೇವಸ್ಥಾನದ ಎಂಟ್ರೆನ್ಸ್ ದ್ವಾರ.
ಇದು ರೋಡ್ ನಿಮ್ದ.
ನಮ್ಮ ದ್ವಾರದ ಹತ್ರ ತೆಗಿಲಿಕ್ಕೆ ನಿಮಗೆ ಬಿಡುದಿಲ್ಲ ಓಟ್ ಕೇಳಲಿಕ್ಕೆ ನಾನು.
ನೀವು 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 ಬಿಡುದಿಲ್ಲ ಅಂತ ಹೇಳಿ ಜಾಗ ನಿಮ್ದ, ಈ ಜಾಗ ನಿಮ್ದ, ಈ ಜಾಗ ನಿಮ್ದ,
ಮತ್ತೆ ನಾನು ಬಿಡುದಿಲ್ಲ, ನಾನು ಬಿಡುದಿಲ್ಲ. ನೀವು ಕೇಳಿ ನೋಡುವ, ನೀವು ಕೇಳಿ. ನಿಮಗೆ ನಿಮಗೆ ತಾಕತ್ತಿದ್ರೆ ಕೇಳಿ, ನೀವು ಓಟ್ ನೋಡುವ, ಕೇಳಿ ಕೇಳಿ.
ಈ ಜಾಗ ನಿಮ್ದ. ಬಿಜೆಪಿ ಓಟ್ ಮಾಡ್ಲಿ.
ಬಿಜೆಪಿ ಅವರು ದೇವಸ್ಥಾನದ ಬಾಗಿಲಲ್ಲಿ ಬಂದು ಇಲ್ಲಿ ಮತಯಾಚನೆ ಮಾಡ್ತಾ ಇದ್ದಾರೆ.
ನಾನು ಆತ್ಮಲ್ಲ ಬರ್ಬಿಡ್ಬೇಡಿ. ಈ ಜಾಗ ನಿಖಲ ಬರ್ಲೆ, ಈ ಜಾಗ ನಿಖಲ ಬರ್ಲೆ.
ಇಲ್ಲಿ ಜಗಳ ಮಾಡಿ ಮತಯಾಚನೆ ಮಾಡ್ತಾ ಇದ್ದಾರೆ.
ಆದ್ರೆ ಇದು ಹಾಳು ಮಾಡ್ಬೇಡ, ಯಾರು ಬೈತಾರೆ ಉತ್ಸವವನ್ನು ಹಾಳು ಮಾಡ್ಬೇಡ.
ವೇದವ್ಯಾಸ ಕಾಮತ್ ಮಂಗಳೂರಿನ ಸೌತ್ ಕಾನ್ಸ್ಟಿಟ್ಯೂನ್ಸಿ ಶಾಸಕ ಇಲ್ಲಿ ಓಟ್ ಕೇಳ್ತಾ ಇದ್ದಾರೆ.
ಪಬ್ಲಿಕ್ ಓಟ್ ಕೇಂದ್ರ ಬಲ್ಲಿ ಬಣ್ಣ ನಿಖಲ ಬರ್ಬೋದು.
ಅಣ್ಣ ಅಣ್ಣ ಅಂಚತ್ತು ಅಣ್ಣ, ಒಂದು ನಿಮಿಷ.
ಹಾ,
ಎಂಗ್ಲು ಪೂರ ಬರ್ಸಲ್ಲ ಉಲಾಯ್ ಬೊರ್ಚಿ.
ನಿಖಲ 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 ಜಾತ್ರೆ
ಇಲ್ಲಿ ಓಟ್ ಕೇಳಲಿಕ್ಕೆ ಬಿಡುದೇ ಇಲ್ಲ.
ಎಂಗ್ಲು ಗಲಾಟೆ ಮಲ್ಕೊಡ್ಚಿ, ಗಲಾಟೆ ಬೊರ್ಚಿ, ಗಲಾಟೆ ಬೊರ್ಚಿ,
ಹಾ
ನಿಖಲ ಅಲ್ಪ ಕೊಡ್ತಿ, ಅಲ್ಪ
ಗಲಾಟೆ ಬೊರ್ಚಿ,
ನೋಡು
ನಿಖಲ
ಗಲಾಟೆ ಬೊರ್ಚಿ.
ನೋಡು.
ಎಂಗ್ಲ
ದೇವಸ್ಥಾನ ಉಲೈಕಂತ ಕೊಡ್ತಾನ,
ಹಾ,
ಉತ್ಸವ, ಎಂಗ್ಲ ಉತ್ಸವ.
ನಿಖಲ ದೇವಸ್ಥಾನದ ಉಲೈಕಂತ ಕೊಡ್ತಾನ. ರೋಡ್ ಎಲ್ಲ ಕೊಡ್ಬೇಡಿ.
ದೇವಸ್ಥಾನದ ಎಂಟ್ರೆನ್ಸ್ ಇದು, ದೇವಸ್ಥಾನದ ಎಂಟ್ರೆನ್ಸ್ ಇದು.
ರೋಡ್
ಹಾ, ಮೂಲ ಎಂಟ್ರೆನ್ಸ್ ಕೇಂದ್ರ ಬೊಚ್ಚಿ ನಿಖಿಲ್ ದೇವಸ್ಥಾನ ಅಲ್ವಾ?
ಬೊರ್ಚಿ ಬೊರ್ಚಿ.
ದೇವಸ್ಥಾನ ಮಲ್ಕೊಂಡು ಬೊಚ್ಚಿ ಎಂಗಲ್ ವಿರೋಧ ಉಂಟು ಎಂಗಲ.
ಒಂದು ರೋಡ್ ಏನಾಗಲ್ಲ.
ದಾಯ ಗಲಾಟೆ ಕಂಪ್ಲೇಂಟ್ ಬೊರ್ಚಿ.
ಏರ್ಕೆ.